ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ ಸರ್. ವೆಂಕಟೇಶ್ ಮರಾಠಿ ಅಂತ ಸರ್.
ವೆಂಕಟೇಶ ಮರಾಠಿ. ಯಾವ ಊರು sir?
Sir, Bagalwad sir.
Taluk?
Taluk Shirwar sir, Raichur ಜಿಲ್ಲಾ, ಶಿರ್ವಾರ್ ತಾಲೂಕು.
ಹಾಂ ಸರ್, ತಮ್ದು ಎಷ್ಟು ಎಕರೆ ಮಾಡಿದ್ದೀರಾ ಮೆಣಸಿನ್ಕಾಯಿ?
ನಮ್ದೊಂದು ಎರಡು ಎಕರೆ ಮಾಡೀವಿ ಸರ್.
ಎರಡು ಎಕರೆ ಮಾಡಿದ್ದೀರಾ. ಹೆಂಗಿದೆ ಸರ್ ಕ್ರಾಪು?
ಕ್ರಾಪ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆಯಾ ಸರ್? ಫಸ್ಟ್ನೇ ಸ್ಪ್ರೇ ಯಾವ್ದು ಮಾಡಿದಿರಾ?
ಫಸ್ಟ್ನೇದು ಹಾಕ್ಸೋದು ರೊಟೆಕ್ಸ್ ಮಾಡೀವಿ ಸರ್.
ಆಕ್ಸ್ವೆಜ್ಜು ರೂಟೆಕ್ಸ್ ಮಾಡಿದ್ರಿ.
ರೊಟೆಕ್ಸ್ ಮಾಡೀವಿ ಸರ್.
ಎಷ್ಟು ದಿನ ಬೆಳೆಯುತ್ತೆ ಅದು?
ಸರ್, ಒಂದು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ರಿ, ಒಂದು ಹದಿನೈದರಿಂದ ಇಪ್ಪತ್ತು ದಿನದೊಳಗೆ ಚಾಲೂ ಮಾಡಿವಿ.
ಚಾಲೂ ಮಾಡಿದ್ರಿ.
ಹ್ಞೂ, ಚಾಲೂ
ಇದು ಬಿತ್ತಿದ್ದು ಯಾಕಂದ್ರೆ ನೀವು ನಾಟದ್ರಾಗ ಒಂದು ಹದಿನೈದು ದಿನ ಆಗೇ ಇರ್ತದೆ.
ಹಾಗೆ ಇರ್ತದೆ ಸರ್.
ಹಾಂ ರೀ,
ಹದಿನೈದು ದಿನ ಕಳೆ ಆದ್ಮ್ಯಾಗ ಫಸ್ಟ್ಗೆ ಇದೇ ಹೊಡೆದ್ವಿ ಸರ್.
ಇದೇ ಹೊಡೆದ್ರಿ.
ಹಾಂ, ಇದೇ ಹೊಡೆದ್ವಿ.
ಬೇರೆ ಡೆವಲಪ್ಮೆಂಟು ಎಲ್ಲ ಚಲೋ ಆಗಿರ್ತದೆ ಅವಾಗ.
ಎಲ್ಲ ಚಲೋ ಇದೆ ಸರ್.
ಹಾಂ ಹ್ಞೂ ನೀವು ಎರಡನೇ ಬೆಳೆ ಎರಡನೇ ಎಣ್ಣೆ ಯಾವ್ದು ಹೊಡೆದ್ರಿ?
ಎರಡನೇದಾಗಿ ಇದು ಆಕ್ಸೋಸ್ ಕಲ್ಸಿವಿ ಸರ್, ಮತ್ತು ರೊಟೆಕ್ಸ್ ಅಂತ ಆಯಸ್ ಕಲ್ಸಿ ಆಯಸ್ ಎರಡು ಕಲ್ಸಿ ಎರಡು ಕಲ್ಸಿ.
ಹಾಂ ರೀ, ಇದು ಆಯುಷ್ ಕಳಿಸಿದ್ರಿ. ಹ್ಞೂ ಹ್ಞೂ ಆಕ್ಸ್ವೆಜ್ಜು ಆಯುಷ್ ಹೊಡೆದ್ರಿ, ಎರಡು ಕಲಿಸಿ ಹೊಡೆದ್ರಿ. ಅದಕ್ಕೆ ಹೆಂಗೆ ಬಂತು ನಿಮ್ಗೆ?
ಇದಕ್ಕೂ ಚಲೋ ಬೆಳೆ ಬಂತು ಸರ್.
ಗಿಡ ಆಗಲ ಗಿಗಲ?
ಒಂದೊಂದು ಗಿಡ ಆಗಲ ಬಂತು, ಎಲ್ಲನೂ ತಿಳಿ ಆಯ್ತು ಸರ್.
ಹಾಂ,
ಒಂದೊಂದು ಹುಳ ಇದ್ವು, ಹುಳನೂ ಇದಾಗ್ಯಾವ ಸರ್.
ಇದನ್ನು ಆಗ್ಯಾವ.
ಹ್ಞೂ,
ಹ್ಞೂ ಹ್ಞೂ ಹಾಂ ಸರಿ ರೀ. ನೀವು ತರ್ಡ್ ಸ್ಪ್ರೇ ಬಂದು ಏನು ಮಾಡಿದ್ರಿ?
ಆಯಸ್ಸು YKSTAR ಇದು ಮಾಡಿದ್ವಿ YKSTAR.
ಆಯುಷು YKSTAR ಮಾಡಿದ್ರಿ. ಹ್ಞೂ, ರಿಸಲ್ಟ್ ಏನು ಚೆನ್ನಾಗಿದೆ ಅದಕ್ಕೂ?
ರೇಟ್ ಚಡ ಬಂದದ್ರಿ. ಅದಕ್ಕಿಂತ ಒಂದು ಮತ್ತೆ ಗೊಬ್ಬರನು ಭಾಳ ಕಮ್ಮಿ ಬಿತ್ತೀವಿ ರೀ, ಹೊಲನು ಭಾಳ ತಿಳಿ ಬಂದದ ಸರ್, ಭಾಳ
ಹಾಂ ರೀ, ತಿಳಿ ಬಂದದ. ಇದು ಗೊಬ್ಬರ ಮುಡ್ತಾ ವೈರಸ್ ಬಂದಂಗೆ ಬರಕೈತಿತ್ತು.
ಬಂದಿತ್ತು ರೀ.
ಹಾಂ ಹಾಂ
ಬಂದದಕ್ಕನೇ ಇದು ಹೊಡಿ ಅಂತ ಹೇಳಿದ್ರಲ್ರಿ. ಅವು ಕೇಳಿದ್ವಿ ರೀ, ಆ ಕಡೆ ಈ ಕಡೆನೇ ಕೇಳಿದ್ವಿ, ಕಂಪ್ನಿಯವ್ರನ್ನು ಇದೇ ಹೊಡಿ ಅಂತ ಹೇಳಿದ್ರು ಸರ್.
ಹಾಂ ರೀ, YKSTAR Aayush ಹೊಡ್ರಿ ಕಡಿಮೆ.
YKSTAR ಆಯಸ್ ಹೊಡಿ, ಅದನ್ನು ಒಂದ್ಸಲ ಚೆಕ್ ಮಾಡಕ್ಕೆ ಅದನ್ನು ಹೊಡೆದ್ವಿ ಸರ್.
ಹ್ಞೂ ಹಾಂ, ಇದು ಜ ಗೆಜ್ಜೆ ಮುದ್ರ ಬಂದಂಗೆ ಬಂದಿತ್ತು.
ಅದನ್ನು ಭಾರಿ ಕ್ಲಿಯರ್ ಇದು ಕೊಟ್ಟದ್ರಿ ಸರ್. ರಿಸಲ್ಟ್ ಎಲ್ಲ ಬಂದಿತ್ತು ಸರ್, ಏನು ಇದ್ದಿದ್ದಿಲ್ಲ ರೀ ಆ ಲೆಕ್ಕದಾಗ ಇದಾಗಿತ್ತು.
ಹಾಂ ಹಾಂ ಹ್ಞೂ ಹ್ಞೂ ಸರಿ. ಮತ್ತೆ ನಾಲ್ಕನೇ ಸ್ಪ್ರೇ ನಾಲ್ಕನೇ ಸ್ಪ್ರೇ ಬಂದು ಆಯುಷ್ ಮಾಡ್ಕೊಂಡ್ರ.
ವಾಯುವಂತರ ಆಯಸ್ ಸರ್. ಹ್ಞೂ,
ಹ್ಞೂ ಹ್ಞೂ ಒಟ್ಟಿನಲ್ಲಿ ಬೆಳೆ ಚೆನ್ನಾಗಿದೆಲ್ಲ?
ಒಟ್ಟಿನಲ್ಲಿ ಬೆಳೆ ಚೆನ್ನಾಗಿದೆ ಸರ್. ಇದನ್ನ ಕಂಟಿನ್ಯೂ ಹೊಡೆದ ಹೊಡೆದ್ರೆ ಸರ ಈ ಹೂವಿದಾಗ ಹುಳ ಕಮ್ಮಿ ಸರ್, ಹುಳ ಕಮ್ಮಿ ಸರ್.
ಊದಾಗ ಹುಳ ಹುಳಗಳು ಕಡಿಮೆ.
ಈಗಲೇ ಆಲ್ರೆಡಿ ಎಲ್ಲರೂ ಅದಕ್ಕೆ ಬರಕತ್ತೇವೆ ಸರ್.
ಹಾಂ ರೀ,
ಈಗ ಒಂದು ಹುಳ ಇಲ್ರಿ, ಒಂದೊಂದು ಇದ್ದು ರೀ ಸರ್ ಆಲ್ರೆಡಿ.
ಹಾಂ ಹಾಂ ರೀ.
ಈಗೆಲ್ಲ ಕಮ್ಮಿ ಆಗಿದೆ ಸರ್.
ಹ್ಞೂ ಹ್ಞೂ
ಎಲ್ಲರಿಗೆ ಇದೇ ಹೊಡಿ ಅಂತ ಹೇಳ್ತೀವಿ ಸರ್, ಎಲ್ಲರಿಗೆ ಇದೇ ಹೊಡಿ ಅಂತ ಹೇಳ್ತೀವಿ.
ಎಲ್ಲರಿಗೂ ಇದನ್ನೇ ಹೊಡಿ ಅಂತ ಹೇಳ್ತೀರ?
ಬೆಳೆನೂ ಚೆನ್ನಾಗಿರ್ತದೆ ಸರ್, ರಿಸಲ್ಟ್ನು ಚೆನ್ನಾಗಿದೆ ಸರ್.
ಹಾಂ ರೀ, ಹಾಂ. ಈಗ ನಿಮ್ಗೆ ಆಲ್ರೆಡಿ ಕಾಪು ಕೊಂಡಿ ಚ ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆಗಿದೆ ಸರ್, ಸ್ಟಾರ್ಟ್ ಆಗ್ಯದ.
ಹಾಂ ರೀ, ಹಾಂ ರೀ,
ಇದು ಹೊಡೆದ ಮ್ಯಾಕಂತೂ ಪೂರಾ ನಿಕ್ಕ ಮಾಲ್ ಬಂದದ ಸರ್.
ಹಾಂ ರೀ, ಹಾಂ.
ರಿಸಲ್ಟ್ ಚಲೋ ಬಂದದ್ರಿ. ಒಂದೊಂದು ಹುಳ ಬಂದಿದ್ದು ರೀ ಆಲ್ರೆಡಿ.
ಅಲ್ಲ, ಇಷ್ಟು ದಿನ ಆದ್ರೂ ನಾಲ್ಕು ಸ್ಪ್ರೇ ಆಗ್ಯಾವ ಅಂದ್ರೂ ರಿಸಲ್ಟ್ ಚೆನ್ನಾಗಿದೆ.
ರಿಸಲ್ಟ್ ಚೆನ್ನಾಗಿದೆ. ನಾಲ್ಕೇ ಸ್ಪ್ರೇ ಹೊಡೆದ್ವಿ ರೀ.
ಈಗ ಮಾಮೂಲಿ. ಹಾಂ ರೀ,
ಗೊಬ್ರನು ಎರಡೇ ಸಲ ಬಿತ್ತೀನಿ ಸರ್, ಹ್ಞೂ, ಎರಡೇ ಸಲ ಬಿತ್ತೀನಿ ರೀ.
ಎರಡೇ ಗೊ ಎರಡೇ ಸತಿ ಬಿತ್ತಿರಿ. ಹಾಂ ರೀ,
ರಿಸಲ್ಟ್ ಚೆನ್ನಾಗಿದೆ, ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿದೆ.
ನೋಡ್ಬೋದು ಸರ್, ಎಲ್ಲ ನೋಡ್ಬೋದು.
ಹ್ಞೂ.